ಅದರಿಂದಾಗಿ ಈ ಒಂದು ನಡೆಯನ್ನ ಬೇರೆ ದೇಶಗಳು ಯಾವ ರೀತಿಯಾಗಿ ನೋಡ್ತವೆ ಅನ್ನೋ ಒಂದು ಆತಂಕ ಇರುವಂಥದ್ದು. ಯುದ್ಧ ಆರಂಭವಾಗಿ 9ನೇ ದಿನಕ್ಕೆ ಅಮೆರಿಕ ಅಖಾಡಕ್ಕೆ ಇಳಿದಿದೆ. ಇರಾನ್ ಗಡಿಯಲ್ಲಿ ಭಾರಿ ಯುದ್ಧ ಚಟುವಟಿಕೆ ಆಗ್ತಾ ಇದೆ. ಇರಾನ್ ಸುತ್ತುವರೆದಿರುವಂತಹ ಅಮೆರಿಕ ಸೇನೆ, ರಾಷ್ಟ್ರೀಯ ಭದ್ರತಾ ತಂಡ ಭೇಟಿಯಾಗಿರುವಂತಹ ಟ್ರಂಪ್, ರಾಷ್ಟ್ರೀಯ ಭದ್ರತಾ ತಂಡವನ್ನ ಟ್ರಂಪ್ ಭೇಟಿಯಾಗಿದ್ದಾರೆ. ಯುದ್ಧದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಅಟ್ಯಾಕ್ ಮಾಡಬೇಕು ಅಥವಾ ಮುನ್ನೆಚ್ಚರಿಕಾ ಕ್ರಮಗಳು ಯಾವ ರೀತಿಯಾಗಿ ಇರಬೇಕು ಅನ್ನೋ ನಿಟ್ಟಿನಲ್ಲಿ ರಾಷ್ಟ್ರೀಯ ಭದ್ರತಾ ತಂಡವನ್ನ ಟ್ರಂಪ್ ಭೇಟಿಯಾಗಿದ್ದಾರೆ. ಅವರಿಂದ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಅಂದ್ರೆ ಅಮೆರಿಕ ಈಗ ಎಂಟ್ರಿ ಆಗೋ ಹಿನ್ನೆಲೆಯಲ್ಲಿ ಅದರ ಪರಿಣಾಮ ಯಾವ ರೀತಿಯಾಗಿರುತ್ತೆ ಅನ್ನೋ ನಿಟ್ಟಿನಲ್ಲಿ ಕೂಡ ಭದ್ರತಾ ಪಡೆಗಳ ಜೊತೆ ಟ್ರಂಪ್ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಈ ಒಂದು ನಡೆ ತೀವ್ರ ಆತಂಕವನ್ನು ಉಂಟು ಮಾಡ್ತಾ ಇದೆ. ಯಾಕಂದ್ರೆ ಮೂರನೇ ಮಹಾಯುದ್ಧಕ್ಕೆ ಏನಾದರೂ ನಾಂದಿ ಆಡ್ಬಿಡುತ್ತಾ ಅಮೆರಿಕಾದ ಈ ಒಂದು ನಡೆ ಅನ್ನೋ ಒಂದು ಆತಂಕ ಸದ್ಯಕ್ಕಿರುವಂತದ್ದು. ಹಾಗಾದ್ರೆ ಅಮೆರಿಕ ಸದ್ಯಕ್ಕೆ ಯಾವ ರೀತಿಯಾಗೆಲ್ಲ ಯುದ್ಧಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ?
ಶಮಂತ್, ಖಂಡಿತ ಇರಾನ್ ಮತ್ತೆ ಇಸ್ರೇಲ್ ನಡುವಿನ ಯುದ್ಧ 9 ದಿನಕ್ಕೆ ಕಾಲಿಟ್ಟಿರುವಂತದ್ದು. ಪ್ರಮುಖವಾಗಿ ಅಮೆರಿಕ ಒಂದಷ್ಟು ದಿನಗಳ ಕಾಲ ಗಡುವು ಕೂಡ ನೀಡಿತ್ತು, ಏನೋ ಒಂದು 2 ವಾರಗಳ ಕಾಲ ಗಡುವು ನೀಡಿತ್ತು. ಅಷ್ಟರೊಳಗಡೆ ಇರಾನ್ ಶರಣಾಗತಿ ಆಗ್ಬೇಕನ್ನೋದು ಕೂಡ ಅಮೆರಿಕ ಏನು ಹೇಳಿತ್ತು. ಆದ್ರೆ ಈಗ ಸದ್ಯ ಏಕಾಏಕಿ ಇರಾನ್ ಮೇಲೆ ದಾಳಿ ಮಾಡಲು ಏನು ಅಮೆರಿಕ ಸಜ್ಜಾಗಿರುವಂತದ್ದು. ಸದ್ಯ ಏನು ಇರಾನ್ನ ಸುತ್ತಲೂ ನೌಕಾಪಡೆ ಆಗಿರ್ಬೋದು, ವಾಯುಪಡೆ ನಿಯೋಜನೆ ಕೂಡ ಮಾಡಿರುವಂತದ್ದು. ಅಂದ್ರೆ ಇದೇನು ಮೆಡಿಟೇರಿಯನ್ ಸಮುದ್ರದಿಂದ ಪರ್ಷಿಯನ್ ಕೊಲ್ಲಿಯವರೆಗೂ ಕೂಡ ಈ ಮಿಲಿಟರಿ ಪಡೆಯನ್ನು ಹೆಚ್ಚಿಸಿ ದಾಳಿಗೆ ಸಜ್ಜಾಗಿರುವಂತಹ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನ ಕೂಡ ಮಾಡ್ತಾ ಇದೆ. ಈಗಾಗಲೇ ಮೆಡಿಟೇರಿಯನ್ ಸಮುದ್ರದಲ್ಲಿ USS Thomas Hudner ಆಗಿರ್ಬೋದು, ಮತ್ತೆ ಆ ಪರ್ಷಿಯನ್ ಕೊಲ್ಲಿಯಲ್ಲಿ USS Princeton ಯುದ್ಧ ನೌಕೆ, ಇದ್ರ ಜೊತೆಗೆ F-22 Raptor ಮತ್ತೆ B-2 bomber ವಿಮಾನಗಳ ನಿಯೋಜನೆ ಆಗಿದೆ. ಅಂದ್ರೆ ಪ್ರಮುಖವಾಗಿ ಇದು ಏನು ಅಮೆರಿಕದ ಪ್ರಮುಖ ಬಾಂಬರ್ಗಳ ವಿಮಾನಗಳಾಗಿರುವಂತದ್ದು. ಈಗಾಗಲೇ ಇದು ಬಲಿಷ್ಠ ಏನೋ ಒಂದು ಯುದ್ಧಕ್ಕೂ ಕೂಡ ಒಂದು ಪರಿಣಾಮ ಬೀರುವಂತ ನಿಟ್ಟಿನಲ್ಲಿ ಪ್ರಯತ್ನ ಕೂಡ ಆಗ್ತಾ ಇದೆ. ಈಗಾಗಲೇ ಇರಾನ್ ಸುತ್ತುವರೆದಂತ ಅಮೆರಿಕ ಮಿಲಿಟರಿ ಪಡೆ ಏನು ಇನ್ನೇನು ದಾಳಿ ಮಾಡುವಂತ ನಿಟ್ಟಿನಲ್ಲಿ ಪ್ರಯತ್ನ ಆಗ್ತಾ ಇದೆ. ಇನ್ನು ಇದ್ರ ಜೊತೆಗೆ ಟ್ರಂಪ್ ಈಗಾಗಲೇ ಹಲವು ಸುತ್ತಿನ ರಾಷ್ಟ್ರೀಯ ಭದ್ರತಾ ತಂಡದ ಜೊತೆಗೆ ಈಗಾಗಲೇ 3 ಬಾರಿ ಏನು ಭೇಟಿ ಮಾಡಿದ್ರೆ ಸಭೆ ಕೂಡ ಮಾಡಿರುವಂತದ್ದು. ಯಾವ ರೀತಿ ಇರಾನ್ ಅನ್ನ ಬಗ್ಗು ಬಡಿಬೇಕನ್ನೋದು ಕೂಡ ಪ್ರಯತ್ನ ಕೂಡ ಮಾಡ್ತಾ ಇದ್ರೆ. ಅಂದ್ರೆ ಇದುವರೆಗೂ ಕೂಡ ಮಾತಿನಲ್ಲಿ ಒಂದು ಎಚ್ಚರಿಕೆ ಕೂಡ ಕೊಡ್ತಾ ಇದ್ರು. ಇದ್ರ ಜೊತೆಗೆ ರಷ್ಯಾ ಮತ್ತೆ ಉತ್ತರ ಕೊರಿಯಾ ಏನು ಇವರು ಇರಾನ್ ಪರವಾಗಿ ಒಂದು ಬೆಂಬಲ ಕೂಡ ನೀಡಿದ್ರು. ಅಂದ್ರೆ ನೀವೇನಾದ್ರೂ ದಾಳಿ ಮಾಡಿದ್ರೆ ನಾವು ಕೂಡ ಸುಮ್ಮನೆ ಇರಲ್ಲ ಅಂತ ಕೂಡ ಎಚ್ಚರಿಕೆ ಕೂಡ ನೀಡಿದ್ರು. ಆದ್ರೆ ಸದ್ಯ ಇದಕ್ಕೆ ಬಗ್ಗದಂತ ಅಮೆರಿಕ ಏಕಾಏಕಿ ಇರಾನ್ ಮೇಲೆ ದಾಳಿ ಮಾಡೋದಕ್ಕೆ ಸಜ್ಜಾಗ್ತಾ ಇದೆ. ಇದ್ರ ಜೊತೆಗೆ ಏನು ಈ ಒಂದು ಇಸ್ರೇಲ್ ಕೂಡ ಇರಾನ್ ಮೇಲೆ ನಿರಂತರವಾಗಿ ದಾಳಿ ಮುಂದುವರಿಸಿರುವಂತದ್ದು. ಅಲ್ಲಿರುವಂತಹ ಟೆಹರಾನ್ ಅದ್ರ ಜೊತೆಗೆ ಅಲ್ಲಿ ಟೆಲ್ ಅವೀವ್ ನಗರದ ಮೇಲೆ ಪರಸ್ಪರ ದಾಳಿ ಕೂಡ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಇರಾನ್ ನಲ್ಲಿರುವಂತಹ ಪರಮಾಣು ಏನು ಸ್ಥಾವರಗಳ ಮೇಲೆ ಏನಿದೆ ನಿರಂತರವಾಗಿ ದಾಳಿ ಮಾಡ್ತಾ ಇರೋದು. ಈಗಾಗಲೇ ನಾಗರಿಕರು ಕೂಡ ಇರಾನ್ ಅನ್ನ ಬಿಟ್ಟು ಹೊರಗಡೆ ಕೂಡ ಬರ್ತಾ ಇದ್ದಾರೆ. ಸದ್ಯ ಅಮೆರಿಕ ದಾಳಿ ಮೂರನೇ ಒಂದು ಮಹಾಯುದ್ಧಕ್ಕೆ ನಾಂದಿ ಆಡುತ್ತಾ ಅನ್ನೋದು ಕೂಡ ಆತಂಕ ಕೂಡ ಜಾಗತಿಕ ಮಟ್ಟದಲ್ಲಿ ಭಯಾನಕ ಉಂಟು ಮಾಡಿರುವಂತದ್ದು. ಶಮಂತ್.
ಧನ್ಯವಾದ ಮಹೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಇಸ್ರೇಲ್ ಹಾಗೆ ಇರಾನ್ ನಡುವಿನ ಸಂಘರ್ಷ ಮುಂದುವರಿತಾ ಇರುವಂಥದ್ದು. ಬಟ್ ಈ ಒಂದು ಸಂಘರ್ಷಕ್ಕೆ ಈಗ ಅಮೆರಿಕ ಎಂಟ್ರಿ ಕೊಡ್ತಾ ಇದೆ. ಅಮೆರಿಕಾದ ಈ ಒಂದು ಎಂಟ್ರಿ ಭಾರಿ ಆತಂಕಕ್ಕೂ ಕೂಡ ಕಾರಣವಾಗ್ತಾ ಇರುವಂಥದ್ದು. ಯಾಕಂದ್ರೆ ಅಮೆರಿಕ ಈ ಒಂದು ಯುದ್ಧದಲ್ಲಿ ಮಧ್ಯಪ್ರವೇಶ ಮಾಡಬಾರ್ದು ಅಂತ ಈಗಾಗಲೇ ರಷ್ಯಾ ಎಚ್ಚರಿಕೆ ಕೊಟ್ಟಿತ್ತು, ಉತ್ತರ ಕೊರಿಯಾ ಕೂಡ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಜೊತೆಗೆ